ಈಗ ನಕ್ಸಲರೆಲ್ಲರೂ ಶಸ್ತ್ರಾಸ್ತ್ರಗಳನ್ನ ಒಪ್ಪಿಸಿದ್ದಾರೆ ಅನ್ನುವಂತಹದ್ದು ಏನೇನು?
ಅಲ್ಲ, ಅವರು ಒಪ್ಪಿಸಿಲ್ಲ. ಅವರು ಉಪಯೋಗ ಮಾಡ್ತಾ ಇದ್ದದ್ದನ್ನು ಈಗ ಅವರು ನಮ್ಮ ಪೊಲೀಸ್ನವರು ಕಂಡುಕೊಂಡು ಅದನ್ನು ತಗೊಂಡಿದ್ದಾರೆ. ಮುಂದೆ ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡ್ತೇವೆ.
Ctravi ಅವ್ರಿಗೆ ಬೆದರಿಕೆ ಪತ್ರ ಬಂದಿದೆ ಅಂತ ಸರ್.
ಸರ್, ಈಗ ಇನ್ನೊಂದು ಪ್ರಮುಖ
ಇದು ನಾನು ಮಾಧ್ಯಮದಲ್ಲಿ ನೋಡಿದೆ, ಬಂದಿದೆ ಅಂತ ಹೇಳಿ. ಅದನ್ನು ಗಂಭೀರವಾಗಿ ನಾವು ತಗೊಳ್ತೇವೆ.
ಕಾಂಗ್ರೆಸ್
ಒಂದು ವೇಳೆ ಆ ರೀತಿ ಪತ್ರ ಬಂದಿದ್ದರೆ ಅದನ್ನು ಕೂಡ ಪರಿಶೀಲನೆ ಮಾಡಿ, ಈಗಾಗಲೇ ಏನು ಸಿ ಒ ಡಿ ಕೊಟ್ಟಿದ್ದಾರೆ, ಇವೆಲ್ಲ ನೋಡಬೇಕಾಗತ್ತೆ.
ಬೆಳಗಾವಿ ಮೂಲದ ಕಾಂಗ್ರೆಸ್ ಕಾರ್ಯಕರ್ತ ಯಾರೋ ಬರೆದಿದ್ದಾರೆ ಅನ್ನೋದು.
ಗೊತ್ತಿಲ್ಲಲ್ಲ, ನಮಗೇನು ಗೊತ್ತಿಲ್ಲ, ಬರೆದಿದ್ದಾರೆ ಅಂತ ಹೇಳಿ ಅಷ್ಟೇ ಗೊತ್ತು. ಅದನ್ನು ಇಲಾಖೆಯವರು ಪರಿಶೀಲನೆ ಮಾಡ್ತಾರೆ.
ಈಗ ನಕ್ಸಲರೆಲ್ಲರೂ ಶಸ್ತ್ರಾಸ್ತ್ರಗಳನ್ನ ಒಪ್ಪಿಸಿದ್ದಾರೆ ಅನ್ನುವಂತಹದ್ದು ಏನೇನು?
ಅಲ್ಲ, ಅವರು ಒಪ್ಪಿಸಿಲ್ಲ. ಅವರು ಉಪಯೋಗ ಮಾಡ್ತಾ ಇದ್ದದ್ದನ್ನು ಈಗ ಅವರು ನಮ್ಮ ಪೊಲೀಸ್ನವರು ಕಂಡುಕೊಂಡು ಅದನ್ನು ತಗೊಂಡಿದ್ದಾರೆ. ಮುಂದೆ ಕಾನೂನು ಪ್ರಕಾರ ಏನು ಮಾಡಬೇಕು ಅದನ್ನು ಮಾಡ್ತೇವೆ.
Ctravi ಅವ್ರಿಗೆ ಬೆದರಿಕೆ ಪತ್ರ ಬಂದಿದೆ ಅಂತ ಸರ್.
ಸರ್, ಈಗ ಇನ್ನೊಂದು ಪ್ರಮುಖ.
ಇದು ನಾನು ಮಾಧ್ಯಮದಲ್ಲಿ ನೋಡಿದೆ, ಬಂದಿದೆ ಅಂತ ಹೇಳಿ. ಅದನ್ನು ಗಂಭೀರವಾಗಿ ನಾವು ತಗೊಳ್ತೇವೆ.
ಕಾಂಗ್ರೆಸ್
ಒಂದು ವೇಳೆ ಆ ರೀತಿ ಪತ್ರ ಬಂದಿದ್ದರೆ ಅದನ್ನು ಕೂಡ ಪರಿಶೀಲನೆ ಮಾಡಿ, ಈಗಾಗಲೇ ಏನು ಸಿ ಒ ಡಿ ಕೊಟ್ಟಿದ್ದಾರೆ, ಇವೆಲ್ಲ ನೋಡಬೇಕಾಗತ್ತೆ.
ಬೆಳಗಾವಿ ಮೂಲದ ಕಾಂಗ್ರೆಸ್ ಕಾರ್ಯಕರ್ತ ಯಾರೋ ಬರೆದಿದ್ದಾರೆ ಅನ್ನೋದು.
ಗೊತ್ತಿಲ್ಲಲ್ಲ, ನಮಗೇನು ಗೊತ್ತಿಲ್ಲ, ಬರೆದಿದ್ದಾರೆ ಅಂತ ಹೇಳಿ ಅಷ್ಟೇ ಗೊತ್ತು. ಅದನ್ನು ಇಲಾಖೆಯವರು ಪರಿಶೀಲನೆ ಮಾಡ್ತಾರೆ.